ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಉದರಾಭರಣಂ ಬಹುಕೃತ ವೇಷಂ ಅಂತ ಒಂದು ಸುಭಾಷಿತ. ಅಂದರೆ ಹೊಟ್ಟೆಯನ್ನು ಹೊರಿಲಿಕ್ಕಾಗಿ ನೂರೆಂಟು ವೇಷಗಳನ್ನು ಹಾಕೋದು ಅಂತ. ಆದರೆ ಈಗ ನಾ ಹೇಳ್ತಾ ಇರುವಂಥ ಘಟನೆ ಹೊಟ್ಟೆ ಹೊರಿಲಿಕ್ಕಾಗಿ ಮಾಡಿರುವಂಥ ಕೆಲಸ ಅಲ್ಲ. ಕಳೆದು ಹೋಗ್ತಾ ಇರುವಂಥ ತನ್ನ ಅಸ್ಮಿತೆಯನ್ನು ಉಳಿಸ್ಕೊಳ್ಳಿಕ್ಕೆ, ತನ್ನ ಹೊಟ್ಟೆ ಒಳಗಡೆ ಇರುವಂಥ ಬೆಂಕಿಯನ್ನು ಬೇರೆಯವ್ರ ಬಾಯಿ ಮೂಲಕ ಹೇಳಿಸಲಿಕ್ಕಾಗಿ, ಈರ್ಷೆಯನ್ನು ಸಾಧಿಸಲಿಕ್ಕಾಗಿ, ಹಗೆತನಕ್ಕೆ ಅಭಿವ್ಯಕ್ತಿ ನೀಡಲಿಕ್ಕಾಗಿ ಮಾಡಿರುವಂಥ ಕೆಲಸ ಅಂತ ನನಗನ್ಸುತ್ತೆ. ಇದೊಂದು ಛದ್ಮವೇಷ ಅಂತ ಮತ್ತೊಂದು ಸಲ ನಿಮಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ನಾನು ಇವತ್ತು ಮಾತಾಡ್ತಾ ಇರೋದು ಹೆಸರಾಂತ ನ್ಯಾಯವಾದಿಯಾಗಿರುವಂಥ, ಸುಪ್ರೀಂ ಕೋರ್ಟ್ನ ಸೀನಿಯರ್ ಅಡ್ವೊಕೇಟ್ ಆಗಿರುವಂಥ ಕಪಿಲ್ ಸಿಬಲ್ ಅವರ ಬಗ್ಗೆ. ಅವರು ಒಂದು ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿದ್ದಾರೆ. ಯೂಟ್ಯೂಬ್ ಚಾನಲ್ ಹೆಸರೇನು? ದಿಲ್ ಸೆ ಕಪಿಲ್ ಸಿಬಲ್ ಅಂತ. ಕಪಿಲ್ ಸಿಬಲ್ ಅವರ ಹೃದಯಾಂತರಾಳದಿಂದ, ಕನ್ನಡದಲ್ಲಿ ಹೇಳಬೇಕು ಅಂದರೆ. ಈ ಚಾನಲ್ನ ಚಾನಲ್ಲಿನ ವೈಶಿಷ್ಟ್ಯ ಏನಪ್ಪ ಅಂತಂದರೆ, ಈ ದೇಶದಲ್ಲಿ ಯಾರು ನರೇಂದ್ರ ಮೋದಿ ವಿರುದ್ಧವಾಗಿ ಬೆಂಕಿ ಕಾರ್ತಾರೆ, ನಂಜು ಕಾರ್ತಾರಲ್ಲ, ಅಂಥವ್ರು ಹುಡ್ಕೊಂಬಂದು ಹುಡ್ಕೊಂಬಂದು ಇವರ ಮನೆಯ ಪಡಸಾಲೆಯಲ್ಲಿ ಕೂಡ್ಸ್ಕೊಂಡು, ಕುರ್ಚಿ ಹಾಕಿ ಕೂಡ್ಸ್ಕೊಂಡು ಅವ್ರ ಜೊತೆ ಸಂದರ್ಶನವನ್ನು ಮಾಡೋದು. ಯಾವ ವಿಷಯವನ್ನು ಇವ್ರಿಗೆ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ ತಮ್ಮ ಬಾಯಲ್ಲಿ, ಅದನ್ನು ಅವ್ರ ಬಾಯಿಂದ ಹೇಳಿಸೋದು. ಆಯ್ಕೆ ಮಾಡುವಂಥ ವ್ಯಕ್ತಿಗಳು ಹಾಗೆ ಇರ್ತಾರೆ, ಬರುವಂಥ ವಿಷಯಗಳು ಹಾಗೆ ಇರ್ತವೆ, ಇವ್ರು ಕೇಳುವ ಪ್ರಶ್ನೆಗಳು ಹಾಗೆ ಇರ್ತವೆ, ಅವ್ರು ಹೇಳುವ ಉತ್ತರಗಳು ಹಾಗೆ ಇರ್ತವೆ. ಇವರು ಯಾವ ವಿಡಿಯೋವನ್ನು ಇವರ ಚಾನಲ್ನಲ್ಲಿ ಹಾಕ್ತಾರೋ, ದಿಲ್ಸೆ ಕಪಿಲ್ ಸಿಬಲ್ ಚಾನಲಲ್ಲಿ, ಅದೇ ವಿಡಿಯೋವನ್ನು ಯಥಾವತ್ತಾಗಿ ಎತ್ಕೊಂಡು, ಅನಾಮತ್ತಾಗಿ ಎತ್ಕೊಂಡು ಉಳಿದ ಎಲ್ಲ ಎಡಚರು ತಮ್ಮ ತಮ್ಮ ಚಾನಲ್ಗಳಲ್ಲಿ ಹಂಚ್ಕೋತಾರೆ. ಅದು the wire ಇರಬಹುದು, ಅಥವಾ ರವೀಶ್ ಕುಮಾರ್ ಇರಬಹುದು, ಅಜಿತ್ ಅಂಜುಮ್ ಇರಬಹುದು. ಕಪಿಲ್ ಸಿಬಲ್ ಅವರು ಏನು ವಾಂತಿ ಮಾಡ್ತಾರೆ, ಆ ವಾಂತಿಯನ್ನು ಬೊಗಸೆಯಲ್ಲಿ ಹಿಡ್ಕೊಂಡು ತಮ್ಮ ಚಾನಲ್ನಲ್ಲಿ ಅದನ್ನ ಹಾಕ್ತಾರೆ. ನಿನ್ನೆ ಎಲ್ಲ ಮೊನ್ನೆ ಒಂದು ಇಂಟರ್ವ್ಯೂ ಮಾಡಿದರು ಕಪಿಲ್ ಸಿಬಲ್ ಅವರು. ಈ ಇಂಟರ್ವ್ಯೂನಲ್ಲಿ ಯಾರಿದ್ರು ಅಂತ ನಿಮಗೆ ಹೇಳ್ಬೇಕು. ಮೊದಲು ಮೊದಲನೇದಾಗಿ KalyanBanerjee ಅಂತ ಒಬ್ಬ ಟಿ ಎಂ ಸಿ ಸಂಸದ. ಈತ ಮಿಮಿಕ್ರಿ ಮಾಡುವನಂತೀವನು. ಈತ ಸ್ವತಃ ನಮ್ಮ ದೇಶದ ಉಪರಾಷ್ಟ್ರಗಳ ಅಣಕವಾಡಿದ್ದನ್ನು ರಾಹುಲ್ ಗಾಂಧಿಯವರು ವಿಡಿಯೋ ಮಾಡಿದ್ರು. ಇದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಒಬ್ಬ ಘನ ಸ್ಥಾನದಲ್ಲಿರುವಂಥ ವ್ಯಕ್ತಿಯ ಬಗ್ಗೆ ಅಗೌರವವನ್ನು ತೋರಿಸಿದ್ದು ಅಂತ ಬಹಳ ದೊಡ್ಡದಾದಂಥ ವಿವಾದ ಆಯಿತು. ಜಗದೀಪ್ ಧನ್ಖಡ್ ಅವರು ಹೇಗೆ ನಡೀತಾರೆ ಅಂತೇಳಿ ಅದನ್ನು ಈತ KalyanBanerjee ನಡೆಸಿ ಹಾವಭಾವ ತೋರಿಸಿ ಅಣಕಿಸಿ ಅದು ಎಲ್ಲಿ? ಸಂಸತ್ತಿನ ಪಡಸಾಲೆಯಲ್ಲಿ ತಮಾಷೆ ಮಾಡಿದ್ದ. ಇಂಥವರನ್ನು ಪಶ್ಚಿಮ ಬಂಗಾಳದಲ್ಲಿ ಚುನಾಯಿತರನ್ನಾಗಿ ಮಾಡ್ತಾರೆ, ಆಯ್ಕೆ ಮಾಡ್ತಾರೆ. ನೋಡಿ ಹೆಂಗಿದೆ. ಎರಡನೇದು KarthiChidambaram. ಯಾರು KarthiChidambaram? ಪಿ ಚಿದಂಬರಂ ಮಗ. ಚೈನೀಸ್ಗೆ ನಕಲಿ ಪಾಸ್ಪೋರ್ಟ್ ಕೊಟ್ಟಂಥ ಅತಿ ದೊಡ್ಡದಾದಂಥ ಆರೋಪ, ರಾಷ್ಟ್ರದ್ರೋಹದ ಕೇಸ್ ಇರುವಂಥ ಮನುಷ್ಯ, ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರದ ಆರೋಪ ಹೊತ್ತಿರುವ ಕುಟುಂಬದ ವ್ಯಕ್ತಿ. ಮೂರನೇದವರು ಯಾರು? ಇತ್ತೀಚೆಗೆ ತಾನೇ ಗೊಳೋ ಅಂತ ಅತ್ತಂಥ ವ್ಯಕ್ತಿ DushyantDave. ಯಾರು DushyantDave? ಸುಪ್ರೀಂ ಕೋರ್ಟಿನ ಸೀನಿಯರ್ ಮೋಸ್ಟ್ ಅಡ್ವೊಕೇಟ್. ಕರ್ನಾಟಕದಲ್ಲಿ ಹಿಜಾಬ್ ವಿವಾದ ಆದ ಸಂದರ್ಭದಲ್ಲಿ ದೇವದತ್ ಕಾಮತ್ ಜೊತೆ ಈ ಮನುಷ್ಯನೂ ಕೂಡ ಮುಸಲ್ಮಾನರ ಪರವಾಗಿ ವಾದ ಮಂಡನೆಯನ್ನು ಮಾಡ್ತಾ ಇದ್ದ. ಸರ್ಕಾರದ ಆದೇಶ ಏನಿದೆಯಲ್ಲ, ಎಲ್ಲರೂ ಸಮವಸ್ತ್ರವನ್ನು ಧರಿಸಬೇಕು, ಅದರ ವಿರುದ್ಧವಾಗಿ ಮುಸಲ್ಮಾನರ ಮೂಲಭೂತ ಹಕ್ಕಿನ ಬಗ್ಗೆ ಈತ ವಾದ ಮಂಡನೆಯನ್ನು ಮಾಡಿದ್ದ. ಸೋತ, ಅದು ಬೇರೆ ವಿಚಾರ. ಇಲ್ಲಿ ಕಪಿಲ್ ಸಿಬಲ್ ಅಷ್ಟೇ, ಗೆದ್ದಿರೋ ಕೇಸ್ ಯಾವುದು ಅಂತ ಹುಡುಕ್ಬೇಕಷ್ಟೇ. ನಾವು ಸೋತಿರೋ ಕೇಸ್ ಯಾವುದು ಕೇಳಿ ಬೇಕಾದಷ್ಟು ಕೇಸ್ ನಾನೇ ಹೇಳ್ತೇನೆ. ನಾನೇನು ಭಾಳ ಹರಿದು ಕೊಡೋದು ಮನುಷ್ಯ ಅಲ್ಲ, ನಿಮ್ಮಂಗೇನೆ ನೀವು ಎಷ್ಟು ಸುದ್ದಿಗಳನ್ನು ನೋಡಿರ್ತೀರಿ, ನಾನು ಅಷ್ಟೇ ನೋಡಿರ್ತೀನಿ. ಬರೀ ಇತ್ತೀಚಿನದಲ್ಲಿ ನೋಡಿದರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತರಿಂದ ಹಿಡಿದು ಟ್ರಿಪಲ್ ತಲಾಕಿಂದ ಹಿಡಿದು ರಾಮ ಮಂದಿರದ ಪ್ರಕರಣದಿಂದ ಹಿಡಿದು ಎಲ್ಲ ಮೊಕದ್ದಮೆಗಳಲ್ಲಿ ಸೋತಿರುವಂಥ ಮನುಷ್ಯ ಕಪಿಲ್ ಸಿಬಲ್. ಒಂದು ಹಂತದಲ್ಲಿ ಸಿ ಜೆ ಐ ಅವರು ಒಂದು ಮಾತನ್ನು ಹೇಳಿದರು. ಯಾವ ರೀತಿ ಹೇಳಿದರು ಅಂದರೆ, Chief Justice of India D Y Chandrachud ಅವರು, ನಿಮ್ಗೆ ಅರವತ್ತು ಗಂಟೆಗಳ ಕಾಲಾವಕಾಶ ಕೊಟ್ಟಿದ್ವಿ, ನಿಮ್ಮ ಹತ್ರ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ವಿಷಯಗಳೆಲ್ಲ ಹೇಳಿದ್ದನ್ನೇ ಹೇಳ್ತಾ ಇದ್ದೀರಿ, ಈ ಹೇಳಿದ್ದನ್ನೇ ಹೇಳಲಿಕ್ಕೆ ಯಾಕೆ ಸಮಯವನ್ನು ವ್ಯರ್ಥ ವೇಸ್ಟ್ ಮಾಡ್ತಾ ಇದ್ದೀರಿ, ಬಿಟ್ಟು ಬಿಡಿ, ಬೇರೆದವ್ರು ಮಾತಾಡ್ಕೋತಾರೆ ಅಂತ ಹೇಳಿದರು. ಈತ ಯಾವ ಮಟ್ಟಿಗೆ ಹೈರಾಣಾಗಿ ಹೋದರು ಅಂದರೆ, R G Kar medical college ವಿಚಾರದಲ್ಲಿ, ಕ ಕಲ್ಕತ್ತಾದ R G Kar medical college ಪ್ರಕರಣದ ಸಂದರ್ಭದಲ್ಲಿ ಕೋರ್ಟಲ್ಲಿ ಹೇಳ್ತಾರೆ ಇವರು, ದಯವಿಟ್ಟು ಲೈವ್ ಸ್ಟ್ರೀಮಿಂಗ್ ಮಾಡಬೇಡಿ, ನಮ್ಗೆ ಅವಮಾನ ಆಗತ್ತೆ, ನನ್ನ ಮೂವತ್ತು ನಲವತ್ತು ವರ್ಷದ ಅನುಭವ ಏನಿದೆ ಅದರ ವಿಶ್ವಾಸಾರ್ಹತೆ ಹೊರಟು ಹೋಗತ್ತೆ ಅಂತ ಈ ಮನುಷ್ಯ ಹೇಳಿದ್ರು ಕಪಿಲ್ ಸಿಬಲ್. ಯಾಕೆಂದರೆ ಈತ ಒಂದ್ಸಲ ನಗ್ತಾನೆ, ಅತ್ಯಾಚಾರ ಆಗಿರೋ ವ್ಯಕ್ತಿಯ ಬಗ್ಗೆ ವಿಷಯವನ್ನು ಮಂಡನೆ ಮಾಡುವಾಗ ಈತ ಕೀಟಕ್ಕೆ ಕೀಟಲೆ ಮಾಡಿ ನಗ್ತಾರೆ, ಅದು ಆ್ಯಸ್ it is ಅದು ಸ್ಟ್ರೀಮಿಂಗ್ ಆಗಿಬಿಡತ್ತೆ. ಅವಾಗ ಅಲ್ಲಿರೋ ವ್ಯಕ್ತಿ ಹೇಳ್ತಾರೆ, ನಿನಗೇನು ಮಾನವೀಯತೆ ಅಲ್ವಾ, ನೀನು ಇಂಥ ವಿಷಯದಲ್ಲಿ ನಗ್ತೀಯಲ್ಲ ಅಂತ ಕೇಳ್ತಾರೆ. ಅದು ಲೈವ್ ಆಗಿ ಹೋಗ್ಬಿಡುತ್ತೆ. ಆವಾಗ ಈತ ಮಾರನೇ ದಿವಸ ಎಲ್ಲ ಕಡೆ ಇದು ವೈರಲ್ ಆಗಿದೆ ಅಂತ ಗೊತ್ತಾಗಿ ಕೋರ್ಟಿಗೆ ರಿಕ್ವೆಸ್ಟ್ ಮಾಡ್ಕೋತಾರೆ, ದಯವಿಟ್ಟು ಲೈವ್ ಸ್ಟ್ರೀಮಿಂಗ್ ನಿಲ್ಲಿಸಿ, ನನ್ನ ವಿಶ್ವಾಸಾರ್ಹತೆಯ ಪ್ರಶ್ನೆ, ನನ್ನ ಹುದ್ದೆ ವೃತ್ತಿಗೆ ಅವಮಾನ ಆಗ್ತಾ ಇದೆ, ಈಗ ವೃತ್ತಿಗೆ ಅವಮಾನ ಆಗುವ ರೀತಿಯಲ್ಲಿ ನೀವು ಕೋರ್ಟ್ನಲ್ಲಿ ನಡ್ಕೋತೀರ ಯಾಕೆ ಅಂತ ಯಾರಾದರೂ ಪ್ರಶ್ನೆ ಕೇಳಬೇಕು. ಆದರೆ ನಮ್ಮಲ್ಲಿ ಯಾರು ಪ್ರಶ್ನೆ ಕೇಳೋದಿಲ್ಲ. ಇರಲಿ, ವಿಷಯ ಅದಲ್ಲ. ವಿಷಯ ಈಗ ಕಪಿಲ್ ಸಿಬಲ್, ಈ KarthiChidambaram ಮತ್ತು KalyanBanerjee, ಆಮೇಲೆ DushyantDave, ಈ ಮೂರು ಜನರ ಇಂಟರ್ವ್ಯೂ ಮಾಡೋ ವಿಚಾರ. ಪ್ರಶ್ನೆಗಳೇನು? ಕಲ್ಯಾಣ ಬ್ಯಾನರ್ಜಿಯನ್ನು ಪ್ರಶ್ನೆ ಮಾಡ್ತಾರೆ, ಏನಂತ? ಈ ದೇಶದ ಈಗಿರುವಂಥ ವ್ಯವಸ್ಥೆಯ ಬಗ್ಗೆ ನೀವು ಏನು ಹೇಳ್ತೀರಿ? KalyanBanerjee ಹೇಳ್ತಾರೆ, ಇಷ್ಟು ದಿವಸ ಕೇವಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಮತ್ತು ಸಿ ಬಿ ಐ ಇತ್ಯಾದಿ ತನಿಖಾ ಸಂಸ್ಥೆಗಳು ಮಾತ್ರ ಕೇಂದ್ರ ಸರ್ಕಾರದ ಅಣತಿಯಂತೆ ಕೆಲಸ ಮಾಡ್ತಾ ಇದ್ದಾವೆ, ಅವರ ಏಜೆಂಟ್ ಆಗಿದ್ದಾವೆ ಅಂತ ತಿಳ್ಕೊಂಡಿದ್ವಿ. ಈಗ ಕೋರ್ಟ್ ಕೂಡ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಲಿಕ್ಕೆ ಶುರು ಮಾಡಿಬಿಟ್ಟಿದೆ. ಅದ್ರ ಬಗ್ಗೆ ನನಗೆ ತುಂಬ ಬೇಸರ ಆಗಿಬಿಟ್ಟಿದೆ. ನೋಡಿ ಹೆಂಗಿದೆ ಈತನ ವಾದ, ಹೇಗಿದೆ ನೋಡಿ. ಇವರಿಗೆ ಬೇಕಾದ ರೀತಿಯಲ್ಲಿ ಕೋರ್ಟಲ್ಲಿ ಆದೇಶ ಬಂದ ಸಂದರ್ಭದಲ್ಲಿ, ತೀರ್ಪು ಬಂದ ಸಂದರ್ಭದಲ್ಲಿ ಸಂವಿಧಾನ ದೊಡ್ಡದು, ಸಂವಿಧಾನದ ಮುಂದೆ ಯಾರಿಲ್ಲ ಅಂತಾರೆ. ಯಾವಾಗ ಇವ್ರಿಗೆ ವ್ಯತಿರಿಕ್ತವಾದ ತೀರ್ಪು ಬರುತ್ತೋ ಅವಾಗ ಇವ್ರು ಹೇಳ್ತಾರೆ ಇದು ಮೋದಿಯವರ ಚೇಲಾಗಳು, ಇವ್ರ ಜಡ್ಜ್ಗಳೆಲ್ಲ ಅಂತ ಹೇಳ್ತಾರೆ. ಅದಾದ್ಮೇಲೆ KarthiChidambaram ಪ್ರಶ್ನೆ ಕೇಳಲಾಗುತ್ತೆ. KarthiChidambaram ಯಥಾ ಪ್ರಕಾರ enforcement directorate, C B I ಎಲ್ಲ ಪೂರ್ತಿ ಕರಪ್ಟ್ ಆಗಿಬಿಟ್ಟಿದ್ದಾರೆ. ಕರಪ್ಟ್ ಅಂದರೆ ಕೇಂದ್ರ ಸರ್ಕಾರ ಹೇಳಿದಾಗ ಕುಣಿತಾ ಇದ್ದಾರೆ. ಇಲ್ಲಿ ಇವತ್ತು ಯಾವುದೇ ರೀತಿಯಾದಂಥ ನಿಷ್ಪಕ್ಷಪಾತವಾದಂಥ ತನಿಖೆ ವ್ಯವಸ್ಥೆ ನಮ್ಮ ದೇಶದಲ್ಲಿಲ್ಲ. ಹೀಗೆ ಆದರೆ ಮುಂದೆ ಈ ದೇಶ ಎಲ್ಲಿಗೆ ಹೋಗತ್ತೆ ಅಂತ ಗೊಳು ಅಂತಾರೆ. ಅದಾದ್ಮೇಲೆ ದುಷ್ಯಂತ ದವೆ ಸಮ ಪಾಳಿ ಬರ್ತದೆ. ದುಷ್ಯಂತ್ ದವೆ ಕೋರ್ಟ್ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಅಂತಂದರೆ ಆ ದುಷ್ಯಂತ್ ದವೆಗೆ ಭಯ, ನಾಳೆ ಬೆಳಗ್ಗೆ ಮತ್ತೆ ಕೋರ್ಟ್ಗೆ ಹೋಗಿ ನಿಲ್ಬೇಕಲ್ಲ, ಅದೇ ಜಡ್ಜರಿಗೆ ನಿಲ್ಬೇಕು, my lord ಅನ್ಬೇಕು, your honour ಅನ್ಬೇಕು. ಇಲ್ಲಿ ಬೈದು ಅಲ್ಲಿ ಹೋಗಿ ಅಂದ್ಬಿಟ್ರೆ ಯಾರೋ ಒಬ್ರು ಬಂದು ಹೇಳ್ತಾರಲ್ವ, ನಿನ್ನೆ ಇನ್ನೂ ಹಿಂಗೆ ಮಾತಾಡಿದ್ರಿ ಇವತ್ತು ಯಾಕೆ ಹಂಗೆ ಅಂತೇಳಿ. ಈತ ಮೊನ್ನೆ ಅಳ್ತಾ ಇದ್ರು, ಗೊಳೋ ಅಂತ ಅಳೋದು ಈ ಸಂದರ್ಶನದಲ್ಲಿ. ಯಾಕೆ ಅಂತ ಕೇಳ್ತಾರೆ. ಯಾಕೆ ಅಂತ ಕೇಳಿದಾಗ ಈತ ಹೇಳ್ತಾರೆ, ಕರಣ್ ಥಾಪರ್ ಇಂಟರ್ವ್ಯೂ ಅದು. ಕರಣ್ ಥಾಪರ್ ಕೇಳಿದ ಪ್ರಶ್ನೆ ಈತ ಅಳ್ಲಿಕ್ಕೆ ಶುರು ಮಾಡ್ತಾರೆ ದುಷ್ಯಂತ್ ದವೆ. ಯಾಕೆ ಅಂತ ಕೇಳಿದ್ರೆ, ಈ ದೇಶದಲ್ಲಿ ಈ ಅಲ್ಪಸಂಖ್ಯಾತರು ಅಂತ ಇದಾರಲ್ಲ, ಅವ್ರ ಮೇಲೆ ಯಾವ ರೀತಿ ದೌರ್ಜನ್ಯ ನಡೀತಾ ಇದೆ ಅಂತ ನೋಡಿದರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತ. ಈ ದೇಶದ ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ಮೇಲೆ ಯಾವ ರೀತಿ ಆಕ್ರಮಣ ಮಾಡ್ತಾ ಇದ್ದಾರೆ, ದೌರ್ಜನ್ಯ ಇವತ್ತಿಗೂ ಮಾಡ್ತಾ ಇದ್ದಾರೆ ಈ ಕ್ಷಣದಲ್ಲಿ, ಮೊಘಲರ ಕಾಲದಲ್ಲ ಈಗ ಅದು ಇವ್ರು ಯಾರ ಕಣ್ಣಿಗೆ ಕಾಣಲ್ಲ. ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ, ಅದಕ್ಕೆ ಅವ್ರ ಕಣ್ಣೀರು ಬಂತಂತೆ. ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯವಾದಿ ಈತ ಅಸಹಾಯಕನಾಗಿ ಅಳ್ತಾ ಅಳ್ತಾರೆ ಅಂದ್ರೆ ಇದಕ್ಕೇನಂತ ಹೇಳೋಣ. ಈತ ಹೇಳ್ತಾರೆ enforcement director C B I ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದ್ದಾವೆ, ಇವ್ರದ್ದೇನು ನಡೆಯಲ್ಲ ಈಗ, ಅವ್ರು ಯಾರು ಬೇಕೋ ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ಶುರು ಮಾಡಿದ್ದಾರೆ. ಸ್ವಾಮಿ, ನೀವೊಬ್ಬ ವಕೀಲರು, ಇ ಡಿ ಸಿ ಬಿ ಐಯನ್ನು ಕೂಡ ನೀವು ಪ್ರಶ್ನೆ ಮಾಡಲಿಕ್ಕೆ ನಿಮಗೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಭಾರತ ದೇಶದಲ್ಲಿ ಅವಕಾಶ ಇದೆ. ಏನು ಬೇಕಾದರೂ ಪ್ರಶ್ನೆ ಮಾಡುವಂಥ ಅವಕಾಶ ಭಾರತ ದೇಶದಲ್ಲಿದೆ. ಇದಕ್ಕಿಂತ ಅದ್ಭುತವಾದಂಥ ಸೊಬಗು ಮುದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲಿಯೂ ಇಲ್ಲವ, ಭಾರತ ದೇಶದಲ್ಲಿ ಮಾತ್ರ ಇರುವಂಥದ್ದು. ಆದರೆ ಒಬ್ಬ ವಕೀಲನಾಗಿ, ಹಿರಿಯ ವಕೀಲನಾಗಿ E D C B I ಕುರಿತಾಗಿ ನೀವು ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತೀರಿ ಅಂದ್ರೆ ಏನರ್ಥ?
ಕಪಿಲ್ ಸಿಬಲ್ ಅವರ ಒಟ್ಟು ತಾತ್ಪರ್ಯ ಏನಪ್ಪ ಅಂತಂದರೆ, ಈ ದೇಶದ ವ್ಯವಸ್ಥೆ ಸರಿಯಿಲ್ಲ, ಈ ದೇಶದಲ್ಲಿ ನರೇಂದ್ರ ಮೋದಿ ಸರ್ಕಾರ ಇರಬಾರ್ದು. ಅಷ್ಟೇ ಅಲ್ಲ, ಇನ್ನೊಂದು ಮಾತನ್ನು ಹೇಳ್ತಾರೆ ದುಷ್ಯಂತ್ ದವೆ, ಜವಾಹರ್ಲಾಲ್ ನೆಹರು ಕಾರಣದ ಕಾಲದಲ್ಲಿ ಒಳ್ಳೊಳ್ಳೆ ಅಧಿಕಾರಿಗಳಿದ್ರು, ಹೀಗಾಗಿ ಆಡಳಿತ ವ್ಯವಸ್ಥೆ ಸರಿ ಇತ್ತು. ಈಗ ಅಧಿಕಾರಿಗಳು ಅಸಮರ್ಥರಾಗಿದ್ದಾರೆ, ಕ್ಷಮತ್ವವನ್ನು ಹೊಂದಿಲ್ಲ, ಅವ್ರಿಗೆ ಯೋಗ್ಯತೆ ಇಲ್ಲ, ಆದ್ದರಿಂದ ವ್ಯವಸ್ಥೆ ಸರಿ ಇಲ್ಲ ಅಂತ. ಜವಾಹರ್ಲಾಲ್ ನೆಹರು ಕಾಲದಲ್ಲಿ ಯಾವ ರೀತಿ ಅಧಿಕಾರಿಗಳಿದ್ರು, ಅವಾಗ ಯಾವ ರೀತಿ ವ್ಯವಸ್ಥೆ ಇತ್ತು ಅಂತ ಒಂದ್ಸಲ ಇತಿಹಾಸದ ಪುಟ ತೆಗೆದು ನೋಡಿದರೆ ಈ ದುಷ್ಯಂತ್ ದವೆಗೆ ಸರಿಯಾಗಿ ಅರ್ಥ ಆಗತ್ತೆ. ಕಪಿಲ್ ಸಿಬಲ್ಗೆ ತಾನು ಎಲ್ಲರನ್ನೂ ಬೈಕೊಂಡು ತಿರುಗಬೇಕು ಅನ್ನುವಂಥ ಆಸೆ ಇದೆ. ಇದೊಂದು ಹೊಸ ಛದ್ಮವೇಷ. ಯೂಟ್ಯೂಬ್ ಚಾನಲ್ ಅನ್ನೋದು ಇವರಿಗೆ ಛದ್ಮವೇಷ. ಯಾಕಂದ್ರೆ ಒಂದು ಕೇಸ್ಗೆ ಅವರು ಐವತ್ತು ಲಕ್ಷ ಒಂದು ಕೋಟಿ ತಗೋತಾರೆ. ಇವರೆಲ್ಲ ಕೇಸ್ಗಳನ್ನ ತೆಗೆದುಕೊಳ್ಳೋದು ಯಾರ್ದು ಭಾಳ ದೊಡ್ಡ ದೊಡ್ಡದಾದಂಥ ರಾಜಕಾರಣಿಗಳು, ದೊಡ್ಡವರು ಅಂತ ಯಾವ ರೀತಿ ಅಂತ ನೀವು ಅರ್ಥ ಮಾಡ್ಕೋಬೇಕು. ಅಂಥವ್ರ ಕೇಸನ್ನು ಇವರು ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಎಲ್ಲ ತಗೋತಾರೆ. ಒಂದು ಹಿಯರಿಂಗಿಗೆ ಐವತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಒಂದು ಕೋಟಿ ಹೀಗೆ ತಗೋತಾರೆ. ಯೂಟ್ಯೂಬ್ ಚಾನಲ್ ನಡೆಸಿ ಇವ್ರ ಜೀವನ ನಡಿಬೇಕಾಗಿಲ್ಲ. ಆದರೆ ಇವರು ಒಳಗಡೆ ದಾವಾನಲ ಇದೆಯಲ್ಲ, ಹಗೆ ಇದೆಯಲ್ಲ, ಒಳಗಡೆ ನಿಲ್ಲದ ಹಾಗೆ ಇರೋ, ಏನಂತೀರಿ ನೀವು ಅದಕ್ಕೆ, ಅಸಹ್ಯವಾದಂಥ ಒಳಗಡೆ ಪೈಲ್ಸ್ ಕೆಳಗಡೆಯಿಂದ ಬರುತ್ತೆ, ಬಾಯಿಂದ ಬರುವಂಥ ವಾಂತಿ ಇದೆಯಲ್ಲ, ಅದನ್ನು ಹೇಳ್ಕೊಳ್ಳಿಕ್ಕೆ ಬೇರೆ ಬೇರೆ ವ್ಯಕ್ತಿಗಳು ಬೇಕಾಗ್ತಾರೆ. ಹಾಗೆ ತಾವು ಹೇಳಲಿಕ್ಕಾಗಲಾರ್ದನೆ ಈ ವ್ಯಕ್ತಿಗಳ ಬಾಯಲ್ಲಿ ಹೇಳಿಸ್ತಾರೆ. ಕಪಿಲ್ ಸಿಬಲ್ ಅವರು ಇದೇ ರೀತಿ ಸಂದರ್ಶನಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಮಾಡೋದ್ರಿಂದ ಈ ದೇಶದಲ್ಲಿ ಯಾವುದೇ ರೀತಿಯಾದಂಥ ಭಾಳ ದೊಡ್ಡ ಮಟ್ಟದ ಪ್ರತಿಕೂಲ ವಾತಾವರಣ ಏನಾಗೋದಿಲ್ಲ. ಒಂದಂತೂ ಖಚಿತ ಆಗಿಬಿಡತ್ತೆ, ಏನಪ್ಪ ಅಂತಂದರೆ ಇವರೆಲ್ಲ ಹತಾಶರಾಗ್ಬಿಟ್ಟಿದ್ದಾರೆ. ನರೇಂದ್ರ ಮೋದಿ ಮೂರನೇ ಬಾರಿಗೆ ಮತ್ತೆ ಪ್ರಧಾನಮಂತ್ರಿ ಆಗಿಬಿಟ್ಟಿದ್ದಾರೆ. ಇನ್ನು ನಾಲ್ಕು ಮುಕ್ಕಾಲು ವರ್ಷ, ನಾಲ್ಕೂವರೆ ವರ್ಷ ಹೆಂಗೆ ಜೀವನ ತಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಇಂಥದ್ದೊಂದು ಆರಾಮ್ ಕುರ್ಚಿ ಹಾಕ್ಕೊಂಡು ಲೋಕಾಭಿರಾಮ ಮಾತಾಡ್ತಾ ನಮ್ಮದು ಒಂದು ಚಾನಲ್ ಇರಲಿ ಅಂತ ನಡೆಸ್ತಾ ಇದ್ದಾರೆ. ಇರಲಿ, ಎಷ್ಟು ದಿವಸ ನಾಟಕ ಕಂಪ್ನಿ ನಡೆಯುತ್ತೋ ನಡೀಲಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.